ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾವು ಶೃಂಗೇರಿ ಶಾರದಾಂಬೆ ದರ್ಶನಕ್ಕೆ ಹೋಗಿದ್ವಿ. ನಾವು ವರ್ಷವೂ ಹೋಗ್ತೀವಿ ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲಿ ಶಾರದಾಂಬೆ ದರ್ಶನಕ್ಕೋಸ್ಕರ ಮಕ್ಕಳು ಕರ್ಕೊಂಡೋದ್ರೆ ಅದು ಎಜುಕೇಷನ್ ಇದು ತುಂಬ ಚೆನ್ನಾಗಿ ಇದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಶೃಂಗೇರಿ ಶಾರದಾಂಬೆಗೆ ಹೋಗಿದ್ವಿ. ಈಗ ಇದು ಶೃಂಗೇರಿ ಶಾರದಾಂಬೆ ಇರೋದು ತುಂಗಾ ನದಿ ಈ ದಡದಲ್ಲಿದೆ. ಈ ಚಿಕ್ಕಮಗಳೂರು ಜಿಲ್ಲೆ. ಶಂಕರ ಶಂಕರಾಚಾರ್ಯರು ಇದನ್ನು ಮಠನ ಸ್ಥಾಪನೆ ಮಾಡಿದ್ದಾರೆ ಫಸ್ಟಿಗೇನೆ. ಇದು ತುಂಬ ಚೆನ್ನಾಗಿದೆ. ಈ ಚಿಕ್ಕ ಮಕ್ಕಳಿಗೆಲ್ಲ ಇದು ಅನ್ ಅಕ್ಷರ ಅಭ್ಯಾಸ ಮಾಡಬೇಕು ಅಂದರೆ ಇಲ್ಲಿಗೆ ಫಸ್ಟು ಹೋಗ್ಬಿಟ್ಟೆ ಆಗ ಅಕ್ಷರ ಅಭ್ಯಾಸ ಮಾಡಿಬಿಟ್ಟು ಆಮೇಲೆ ಶಾಲೆಗೆ ಕಳಿಸ್ತಾರೆ. ಇದು ಶೃಂಗೇರಿ ಇದು ಮೇಲ್ಗಡೆ ಮಠ ಅಂತ ಇದೆ. ಅಲ್ಲಿ ಅಲ್ಲಿ ಈಗ ಹೋಗ್ತಾ ಇದ್ದೀವಲ್ಲ, ನದಿ ಮೇಲೆ ಬ್ರಿಡ್ಜ್ ಕಟ್ಟಿದ್ದಾರೆ. ಇಲ್ಲಿ ಅಲ್ಲಿ ಶಂಕರಾಚಾರ್ಯರು ತಪಸ್ಸು ಮಾಡಿರ್ತಕ್ಕಂಥ ಜಾಗ, ಪ್ಲೇಸು. ಬೇರೆಯವರೆಲ್ಲನೂ ಹೋಗ್ಬಿಟ್ಟು ಅಲ್ಲಿ ತಪಸ್ಸು ಅಥವಾ ಧ್ಯಾನ ಮಾಡ್ತಾರೆ. ಮತ್ತು ಭಗವದ್ಗೀತೆ, ಮಹಾಭಾರತ, ರಾಮಾಯಣ ಎಲ್ಲನೂ ಹೇಳ್ತಾರೆ ಅಲ್ಲಿ. ಇದು ತುಂಬ ಪ್ರಶಾಂತವಾಗಿರುತ್ತೆ ಇಲ್ಲಿ ಪ್ಲೇಸು, ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿನೂ ಅಕ್ಷರಾಭ್ಯಾಸ ನಡೆಯುತ್ತೆ. ಇಲ್ಲೇ ನೋಡ್ರಿ, ಗುರು ನಿವಾಸ ಅಂತ ಇದೆ ಇಲ್ಲಿ. ಇಲ್ಲಿ ಅಕ್ಷರಾಭ್ಯಾಸ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಇದು ಟೆಂಪಲ್ ಬಿಟ್ಟು ಈ ಕಡೆ ಬಲಗಡೆ ಬರುತ್ತೆ. ಅಲ್ಲಿ ಬ್ರಿಡ್ಜ್ ಮೇಲೆ ಹೋಗಬೇಕು ಒಳಗಡೆ. ತುಂಬ ತುಂಬ ಚೆನ್ನಾಗಿದೆ ಇದು ಪ್ಲೇಸು. ಅಲ್ಲಿ ಧ್ಯಾನ ಮಾಡೋದಕ್ಕೆ, ಅದಕ್ಕೆ ಕೆಲವರೆಲ್ಲ ಧ್ಯಾನ ಮಾಡೋದಕ್ಕೆ ಅಲ್ಲಿಗೆ ಹೋಗ್ತಾರಂತೆ. ಮತ್ತು ಬುಕ್ಸುಗಳೆಲ್ಲ ಓದೋದಕ್ಕೆ ಪ್ರಶಾಂತವಾದ ಜಾಗ, ತುಂಬ ಚೆನ್ನಾಗಿದೆ. ಇಲ್ಲಿ ಎಲ್ಲ ಗಿಡಗಳೆಲ್ಲ ಚ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ವಾತಾವರಣ, ವೆದರು ಎಲ್ಲನೂ ನಮಗೆ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಹೋದರೆ. ಮಠ ಬಿಟ್ಟು ಈ ಕಡೆ ಶೃಂಗೇರಿ ಶಾರದಾಂಬೆ ಟೆಂಪಲ್ ಬಿಟ್ಬಿಟ್ಟು ಈ ಕಡೆ ಬ್ರಿಡ್ಜ್ ಮೇಲಿಂದ ಬರಬೇಕು. ಈಗ ಟೆಂಪಲ್ ಹತ್ರ ಬಂದ್ವಿ. ಈಗ ಇನ್ನೇನು ಟೆಂಪಲ್ ಒಳಗಡೆ ಎಲ್ಲ ಫೋನ್ ಅಲೋ ಇಲ್ವಲ್ಲ, ಹೊರ್ಗಡೆದೇ ವಿಡಿಯೋ ಮಾಡಿದ್ದೀನಿ. ಶಾರದಾಂಬೆ ವಿದ್ಯೆ ವಿದ್ಯಾದೇವತೆ ಅಲ್ವ ಶಾರದಾಂಬೆ. ಶಾರದೆ ಒಲಿದ್ರೇ ವಿದ್ಯೆ ಒಲಿಯೋದು. ಹಾಗಾಗಿ ಮಕ್ಕಳು ಅಂತೂ ತುಂಬ ಜನ ಮಕ್ಕಳು ಕರ್ಕೊಂಡು ಇಲ್ಲಿ ಬರ್ತಾರೆ ಅಕ್ಷರಾಭ್ಯಾಸಕ್ಕೋಸ್ಕರ. ಇಲ್ಲೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ ಸೇರಿಬಿಟ್ಟು ಇಲ್ಲಿ ಜೈ ಶ್ರೀರಾಮ್ ಅಂತ ಬರೆದು ಕೊಡ್ತಾಯಿದ್ರು ಅವರಿಗೆ. ಇಲ್ಲಿ ಇಲ್ಲೆಲ್ಲ ಬರೀತಾ ಇದ್ದಾರೆ ನೋಡಿರಿ, ಒಂದೊಂದು ಬುಕ್ಕುಗಳು ಇಸ್ಕೊಂಡು ಜೈ ಶ್ರೀರಾಮ್ ಅಂತ ಬರೀತಾ ಇದ್ದಾರೆ. ಮಕ್ಕಳ ಹತ್ರನೂ ಬರೆಸ್ತಾ ಇದ್ದಾರೆ.
ನರಸಿಂಹ ವನ ಅಂತೆ ಅದು. ಅದರಲ್ಲಿ ನಾನೀಗ ಹೇಳಿದ್ನಲ್ಲ, ಅದು ಪ್ಲೇಸು ನರಸಿಂಹ ವನ ಅಂತ ಹೇಳ್ತಾರೆ. ವಿದ್ಯಾತೀರ್ಥ ಸೇತು ಎಂಬ ಕಾಲುವೆ ಮೇಲೆ ಹೋಗ್ಬೇಕು ಅದಕ್ಕೆ. ತುಂಬ ಜನ ಬರ್ತಾರೆ ಇಲ್ಲಿಗೆ. ಇಲ್ಲಿ ಊಟನೂ ಇರುತ್ತೆ, ಇಲ್ಲಿ ಪ್ರಸಾದ. ಇಲ್ಲೆಲ್ಲ ಹೋಮ ಮಾಡಿಸೋದಕ್ಕೆ ಇಲ್ಲಿ ಮಾಡಿದ್ದಾರೆ, ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ಅಲ್ಲಿ ಹೋಮ ಮಾಡಿಸ್ತಾರೆ. ಇದು ಶೃಂಗೇರಿ ಶಾರದಾಂಬೆ ಟೆಂಪಲ್. ಅದ್ರ ಪಕ್ಕದಲ್ಲೇ ಚಂದ್ರಶೇಖರ್ ಅಂತ ಶಿವಂದು ಟೆಂಪಲ್ ಇದೆ. ನನ್ನ ವಿಡಿಯೋ ನೋಡ್ತಿರೋರಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಇಲ್ಲಿ ಹೋಮ ಮಾಡ್ತಾರಲ್ಲ, ಇದರೊಳಗಡೆ ಹೋಗೋಣ. ಇಲ್ಲಿ ಇಲ್ಲೆಲ್ಲ ಸ್ವಾಮಿಗಳು ಎಲ್ಲ ಫೋಟೋಗಳು ಹಾಕಿದ್ದಾರೆ. ಶಾರದಾಂಬೆ, ಸರಸ್ವತಿ ಫೋಟೋ ಮತ್ತು ಎಲ್ಲ ಸ್ವಾಮಿಗಳ ಫೋಟೋ. ಇಲ್ಲೆಲ್ಲ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳೆಲ್ಲ ಇಲ್ಲಿ ಹೋಮ ಮಾಡಿಸ್ತಾರೆ. ಹೋಮ ಕುಂಡ ಇದಾವೆ ನೋಡ್ರಿ ಅಲ್ಲಲ್ಲಲ್ಲಿ ಅಲ್ಲ ಹತ್ರ. ಇವರೆಲ್ಲ ಶಂಕರಾಚಾರ್ಯರು, ಅವ್ರ ನಂತರ ಇರೋ ಸ್ವಾಮೀಜಿಗಳೆಲ್ಲ ಫೋಟೋಗಳು, ಗುರುಗಳು. ಉಳ್ಕೊಳ್ಳೋಕ್ಕೂ ಅಲ್ಲಿ ರೂಮು ವ್ಯವಸ್ಥೆ ಇದೆ. ಮತ್ತು ರೂಮ್ ಸಿಗಲಿಲ್ಲ ಅಂದ್ರೂ ಒಂದು ದೊಡ್ಡ ಹಾಲಿರುತ್ತೆ, ಫ್ರೀಯಾಗಿ ಕೊಡ್ತಾರೆ. ಅಲ್ಲಿ ಚಾಪೆ ಎಲ್ಲ ಕೊಡ್ತಾರೆ ಫ್ರೀ ಅಲ್ಲಿ, ಅದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ. ಯಾಕಂದರೆ ರೂಮೆಲ್ಲ ಫುಲ್ ಆದಾಗ ಒಂದು ಹಾಲು, ದೊಡ್ಡ ಹಾಲಿನ ವ್ಯವಸ್ಥೆ ಮಾಡಿರ್ತಾರೆ. ಮಲ್ಗ ಇದೆಲ್ಲ ಹೋಮದ್ದು ನೋಡಿರಿ, ಹೋಮ ಕುಂಡಗಳು ಇವೆಲ್ಲನ. ರೂಮ್ ಸಿಗೋದೇ ಕಷ್ಟ, ರಜದಲ್ಲಿ ಹೋದರೆ ರೂಮ್ ಸಿಗೋದಿಲ್ಲ, ಫ್ರೀ ಟೈಮಲ್ಲಾದರೆ ರೂಮ್ ಸಿಗ್ತವೆ. ಇದು ಶಾರದಾಂಬೆ ಟೆಂಪಲ್ಲು. ಅದ್ರ ಪಕ್ಕದಲ್ಲಿರೋದು ಇದು ಬ್ಲ್ಯಾಕ್ ಕಲರ್ ಇದೆ ಅಲ್ವ, ಅದು ಚಂದ್ರಶೇಖರ ಶಿವನದು ದೇವಸ್ಥಾನ, ವಿಘ್ನೇಶ್ವರ ಮತ್ತು ಶಿವ ದೇವಸ್ಥಾನ ಇದೆ.
ಇಲ್ಲಿ ಆನೆಯೂ ಇದೆ ನೋಡ್ರಿ. ಆನೆಗೆ ಏನಾದರೂ ಕೊಟ್ಟರೆ ಅದು ಆಶೀರ್ವಾದ ಮಾಡುತ್ತೆ. ಮಕ್ಕಳಿಗೆಲ್ಲ ಆಶೀರ್ವಾದ ಮಾಡಿಸ್ತಾ ಇದ್ದಾರೆ. ಇಲ್ಲೊಂದು ಆನೆ ಇದೆ, ಹಿಂಗೆ ಆಶೀರ್ವಾದ ಮಾಡುತ್ತೆ. ಅದು ಮಲೆನಾಡು ಶ ಶೃಂಗೇರಿ ಇರೋದು. ಅಲ್ಲಿಗೆ ಧರ್ಮಸ್ಥಳ ಹೋದರೆ ಅಲ್ಲಿ ಶೃಂಗೇರಿ ಎಲ್ಲ ಹತ್ರ ಆಗುತ್ತೆ, ಕುಕ್ಕೆ ಸುಬ್ರಹ್ಮಣ್ಯ ಅದಕ್ಕೆಲ್ಲನ. ಇದು ಶಿವನ ಟೆಂಪಲ್. ಇದು ಒಳಗಡೆ ಎಲ್ಲ ಫೋನು ಅಲೋ ಇಲ್ಲ. Okay, thank you friends.